ಕೂಡ ಆಹ್ವಾನಿಸಿದ್ದೇವೆ. ತಮ್ಮೆಲ್ಲರೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಈ ಪತ್ರಿಕಾಗೋಷ್ಠಿ ನಾವು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿರ್ತಕ್ಕಂಥ ಪ್ರಿಯದರ್ಶಿನಿ ಶಾಲೆ ಇಡೀ ಶಿವಮೊಗ್ಗದಲ್ಲೇ ಅಥವಾ ರಾಜ್ಯದಲ್ಲೇ ಅತ್ಯಂತ ಪ್ರತಿಷ್ಠಿತ ಇಂಗ್ಲಿಷ್ ಶಾಲೆ ಅಂತೇಳಿ ಹೊರಹೊಮ್ಮಿದೆ. ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಶಿವಮೊಗ್ಗ ಜಿಲ್ಲೆಯ ಕ್ವಾಲಿಟಿ ಪ್ರೌಢಶಾಲೆ ಪ್ರಿಯದರ್ಶಿನಿ ಅಂತೇಳಿ ಉಪನಿರ್ದೇಶಕರು ಡಿ ಡಿ ಪಿ ಅವರು ಏನಿದ್ದಾರೆ ಅವರು ಸರ್ಟಿಫಿಕೇಟ್ ಕೂಡ ಕೊಟ್ಟಿರ್ತಕ್ಕಂಥದ್ದು. ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ನೂರಕ್ಕೆ ನೂರು, ಕಳೆದ ಏಳು ವರ್ಷಗಳಿಂದಲೂ ಕೂಡ ನೂರಕ್ಕೆ ನೂರು ಫಸ್ಟ್ ಕ್ಲಾಸ್ ಬಂದಿರತಕ್ಕಂಥದ್ದು. ಡಿಸ್ಟಿಂಕ್ಷನ್ನು ಬಿಟ್ಟು ಫಸ್ಟ್ ಕ್ಲಾಸೇ ಎಲ್ಲ ವಿದ್ಯಾರ್ಥಿಗಳು ಪ್ರಾರ ತಮ್ಮ ಫಲಿತಾಂಶವನ್ನ ತಂದುಕೊಂಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಮ್ಮ ಶಾಲೆಯ ಉಪನ್ಯಾಸಕರು ಶ್ರಮ ಹಾಕಿ ವಿದ್ಯಾರ್ಥಿಗಳನ್ನ ಎಕ್ಸಾಮಿನೇಷನ್ ಫಲಿತಾಂಶದ ದೃಷ್ಟಿಯಿಂದ ತಯಾರು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಕಾಂಪಿಟೇಷನ್ ಅಂದ್ರೆ ಸ್ಪರ್ಧಾತ್ಮಕ ಯುಗ. ನಮ್ಮ ಮಕ್ಕಳು ಅಂದ್ರೆ ಯಾವುದೇ ಮಕ್ಕಳಾಗ್ಲಿ, ವಿದ್ಯಾರ್ಥಿಗಳು ಕೇವಲ ರಾಜ್ಯದಲ್ಲ, ಭಾರತ ದೇಶದಲ್ಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸ್ಪರ್ಧೆಯನ್ನ ಒಡ್ಡಿರ್ತಕ್ಕಂಥದ್ದು. ಅದೇ ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ I I T I I T ಕೇವಲ ರಾಜ್ಯಕ್ಕೆ ಮಾತ್ರ ಅಲ್ಲ, ಅಖಿಲ ಭಾರತ ಮಟ್ಟದಲ್ಲಿ ಸ್ಪರ್ಧೆ ಇರ್ತಕ್ಕಂಥದ್ದು. ಅದೇ ರೀತಿ ನೀಟ್ ಮೆಡಿಕಲ್ ಸೀಟ್ಗೆ ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆ ಇರ್ತಕ್ಕಂಥದ್ದು. ಆ ಸ್ಪರ್ಧೆಯಲ್ಲಿ ದೇಶದಲ್ಲಿ ಯಾವುದೇ ಮೂಲೆಯಲ್ಲೂ ಕೂಡ ಇದ್ರೂ ಕೂಡ ವಿದ್ಯಾರ್ಥಿ ಮೆಡಿಕಲ್ ಸೀಟ್ ಸರ್ಕಾರಿ ಸಂಪಾದನೆ ಮಾಡಬೇಕು ಅಂದ್ರೆ ನೀಟ್ ಪಾಸ್ ಆಗಲೇಬೇಕು. I I T J double E pass ಆಗಬೇಕು ಅಂತ ಹೇಳಿದ್ರೆ ಅಖಿಲ ಭಾರತ ಮಟ್ಟದಲ್ಲಿ ಸ್ಪರ್ಧೆಯನ್ನು ಮಾಡಬೇಕು. ನಾವು ಈ ಬಾರಿ ಆರನೇ ತರಗತಿಯಿಂದಲೇ I I T J double E ಮತ್ತು ನೀಟಿಗೆ ತರಬೇತಿಯನ್ನ, ಫೌಂಡೇಶನ್ ಅನ್ನ ಕೊಡುವಂತ ಕೆಲಸವನ್ನ ನಾವು ಈ ಸರಿ ಪ್ರಿಯದರ್ಶಿನಿ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಇದು ಕೇವಲ ಕೆಲವೇ ಕೆಲವು ಶಾಲೆಗಳಲ್ಲಿ ಮಾತ್ರ, ಆ, ಆಯ್ದ ಶಾಲೆಗಳಲ್ಲಿ ಮಾತ್ರ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಅದು ಸಿ ಬಿ ಎಸ್ ಸಿ ಇರ್ಬೋದು, I C S ಸಿಯಲ್ಲಿ ಕೆಲವು ಶಾಲೆಗಳಲ್ಲಿ ಮಾತ್ರ.
ಆದ್ರೆ ಸ್ಟೇಟ್ ಬೋರ್ಡ್ನಲ್ಲಿ ಯಾರು ಕೂಡ ಬಹುಶಃ ಯಾರು ಮಾಡಿರ್ಲಿಕ್ಕಿಲ್ಲ. ನಾವು ಅದನ್ನ ನಮ್ಮ ರಾಜ್ಯದ ಪಠ್ಯ ಪುಸ್ತಕದ ಜೊತೆಯಲ್ಲಿ ಇದನ್ನು ಕೂಡ ಜೊತೆ ಜೊತೆಯಲ್ಲೇ ಮಕ್ಕಳಿಗೆ ತರಬೇತಿಯನ್ನ ಕೊಡುವಂತ ಕೆಲಸವನ್ನ ನಮ್ಮ ಪ್ರಿಯದರ್ಶಿನಿ ಶಾಲೆ ಮಾಡ್ತಾ ಇದೆ. ಅದು ಶಿವಮೊಗ್ಗದ ನಾಗರಿಕರು ಕೂಡ ಇದನ್ನ ಸದುಪಯೋಗ. ಮಕ್ಕಳಿಗೆ ಕಾಂಪಿಟೇಷನ್ ಅಂದ್ರೆ ಏನು, ನೀಟನ್ನ ನೀಟ್ ಅಂದ್ರೆ ಏನು, ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಜನಕ್ಕೆ ನೀಟ್ ಅಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೂ ಗೊತ್ತಿರೋದಿಲ್ಲ. ಬಹಳಷ್ಟು ಜನ ಮಕ್ಕಳಿಗೆ, ಕೆಲವ್ರಿಗೆ ಗೊತ್ತಿರುತ್ತೆ, I I T ಅಂದ್ರೆ ಗೊತ್ತಿರೋದಿಲ್ಲ. ಆದ್ರೆ ಮಾಡ್ಬೇಕು, ನೀಟ್ ಮಾಡ್ಬೇಕು, ಡಾಕ್ಟರ್ ಆಗ್ಬೇಕು, I J double engineer ಆಗಿ ಸೀಟ್ ತಗೋಬೇಕು ಅನ್ನೋದಿರುತ್ತೆ, ಹಂಬಲ ಇರುತ್ತೆ. ಆದ್ರೆ ಅವರಿಗೆ ಮಾರ್ಗದರ್ಶನ ಇರೋದಿಲ್ಲ. ಆ ಕೆಲಸವನ್ನ ನಮ್ಮ ಪ್ರಿಯದರ್ಶಿನಿ ಶಾಲೆ ಆರನೇ ಕ್ಲಾಸಿಂದಲೂ ಕೂಡ ಮಕ್ಕಳಿಗೆ ಆ, ತರಬೇತಿ ಕೊಡುವಂತ ಕೆಲಸವನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಅದನ್ನ ಶಿವಮೊಗ್ಗದ ನಾಗರಿಕರು ಸದುಪಯೋಗವನ್ನ ಪಡಿಸ್ಕೋಬಹುದು ಅನ್ನೋದು ಕೂಡ ಮಾಹಿತಿಯನ್ನ ಕೊಡೋದಕ್ಕೋಸ್ಕರ ಇದ್ ಮಾಡಿದ್ವಿ. State board N C R T ಮಿಶ್ರಿತ ಸ್ಟಡಿ ಮೆಟೀರಿಯಲ್ ಅಂದ್ರೆ ಸ್ಟೇಟ್ ಬೋರ್ಡ್ ಅಲ್ಲಿ ಜೊತೆ ಜೊತೆಯಲ್ಲೇ ಆ ಮೆಟೀರಿಯಲ್ಸ್ ಜೊತೆಯಲ್ಲೇ ಇವನ್ನು ಕೂಡ ಕಲಿಸುವಂಥದ್ದು ಇರ್ತದೆ. ದೀರ್ಘಕಾಲೀನ ಯೋಜನೆ ಅಂದ್ರೆ ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿ ತರಗತಿಯಲ್ಲಿ I I T, J double E, NEET ಪೂರ್ಣ ತರಬೇತಿ ಸುಗಮ ಪರಿವರ್ತನೆ, ವಾರ್ಷಿಕ ಮೌಲ್ಯಮಾಪನ ಮತ್ತು ವಿದ್ಯಾರ್ಥಿ ಕೇಂದ್ರೀಕೃತ ಪಾಠ ಯೋಜನೆ. ಇದು ಸ್ಟೇಟ್ ಬೋರ್ಡ್ ಜೊತೆಗೆ ನಮ್ಮ ಪ್ರಿಯದರ್ಶಿನಿ ಶಾಲೆಯಲ್ಲಿ ಕೊಡುವಂಥದ್ದು ಇರ್ತದೆ. ಇಲ್ಲಿವರೆಗೂ ಕೂಡ ಇಡೀ ರಾಜ್ಯದಲ್ಲಿ ಬಹುಶಃ ಯಾರೂ ಕೂಡ ಸ್ಟೇಟ್ ಸಿಲೆಬಸ್ ಜೊತೆಯಲ್ಲಿ ಫೌಂಡೇಶನ್, ನೀಟ್ ಮತ್ತು I I T ತರಗತಿಗಳಿಗೆ ಯಾರೂ ಕೊಟ್ಟಿರಲಿಲ್ಲ. ಅದನ್ನ ನಾವು ರಾಜ್ಯ ಪಠ್ಯಪುಸ್ತಕದ ಜೊತೆಯಲ್ಲಿ ಈ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ ಇರ್ತದೆ.